H M T ಕಾರ್ಖಾನೆಯ ಐನೂರ ತೊಂಬತ್ತೊಂಬತ್ತು ಎಕರೆ ಭೂಮಿ ರಾದ್ಧಾಂತ ರಾಜಕೀಯವಾಗಿ ಸದ್ದು ಮಾಡ್ತಾ ಇದೆ. ಸಚಿವ Eshwar Khandre ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ಮಧ್ಯೆ ಮಾತಿನ ಕದನ ತಾರಕಕ್ಕೇರಿದೆ.
ರಾಜಕೀಯ ವಾಕ್ಸಮರಕ್ಕೆ ವೇದಿಕೆ ಆಯಿತು HMT ಜಮೀನು. HMT ಜಮೀನು ವಶಕ್ಕೆ ಮುಂದಾದ ರಾಜ್ಯ ಸರ್ಕಾರ. HMT ಸ್ವಾತಂತ್ರ್ಯ ಭಾರತದ ಪ್ರತಿಷ್ಠಿತ ಕಾರ್ಖಾನೆ, ದೇಶ ವಿದೇಶಗಳಲ್ಲಿ ಪ್ರಖ್ಯಾತಿ ಗಳಿಸಿತ್ತು. ನಂತರ ಅಧೋಗತಿಗೆ ತಲುಪಿತ್ತು. ಇದರ ಜೊತೆಗೆ ನೂರಾರು ಎಕರೆ ಭೂಮಿ ಅನಾಥವಾಗಿತ್ತು. ಆದ್ರೀಗ HMT ಜಮೀನು ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಪೀಣ್ಯ ಇಂಡಸ್ಟ್ರೀಸ್ ವ್ಯಾಪ್ತಿಯಲ್ಲಿರುವ HMT ವ್ಯಾಪ್ತಿಯ ಅರಣ್ಯ ಇಲಾಖೆ ಭೂಮಿಯನ್ನ ಅಕ್ರಮವಾಗಿ ವಿವಿಧ ಸರ್ಕಾರಿ ಸಂಸ್ಥೆ, ಇಲಾಖೆಗಳಿಗೆ ಮತ್ತು ಖಾಸಗಿಯವರಿಗೆ HMT ಮಾರಾಟ ಮಾಡಿರುವ ಆರೋಪವಿದೆ. ಐನೂರ ತೊಂಬತ್ತೊಂಬತ್ತು ಎಕರೆ ಪೈಕಿ ಇನ್ನೂರ ಎಂಬತ್ತೊಂದು ಎಕರೆ ಭೂಮಿಯನ್ನ ಸರ್ಕಾರದ ಅಧೀನಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತ ಅರಣ್ಯ ಸಚಿವ Eshwar Khandre ಇತ್ತೀಚೆಗೆ ಹೇಳಿದ್ರು. HMT ಭೂಮಿ ವಾಪಸ್ ಕೊಡಲ್ಲ ಎಂದು ಎಚ್ಡಿಕೆ ಸವಾಲು. ರಾಜ್ಯ ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಿದೆ ಎಂದು ಟೀಕಾ ಪ್ರಹಾರ. ರಾಜ್ಯ ಸರ್ಕಾರದ ಆದೇಶಕ್ಕೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕೆರಳಿ ಕೆಂಡವಾಗಿದ್ದಾರೆ. ನಿನ್ನೆ HMT ಕೇಂದ್ರ ಕಚೇರಿಯಲ್ಲೇ ಸುದ್ದಿಗೋಷ್ಠಿ ನಡೆಸಿದ್ರು. ರಾಜ್ಯ ಸರ್ಕಾರ ನನ್ನ ಮೇಲೆ ದ್ವೇಷ ರಾಜಕಾರಣ ಮಾಡ್ತಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಸುಮಾರು ಇನ್ನೂರು ಎಕರೆ ಲ್ಯಾಂಡ್ನ ಮಾರಾಟ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಯಾರ್ಯಾರಿದ್ರು ಅವತ್ತು? ಸರ್ಕಾರ ನಡೆಸ್ತಿದ್ದವ್ರು ಯಾರು? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕು ಇದೇ ಕುಮಾರಸ್ವಾಮಿ ಎರಡು ಸಾವಿರದ ಆರು ಮುಖ್ಯಮಂತ್ರಿಯಾಗಿ ಆದೇಶ ಮಾಡಿದ್ದೇನೆ, ಎಚ್ ಎಮ್ ಟಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಯಾವುದೇ ಒಂದು ಇಂಚು ಭೂಮಿಯನ್ನು ಹಿಂದೆ ಇವತ್ತಿನಿಂದ ಯಾವುದೇ ರೀತಿಯಲ್ಲಿ ಇವತ್ತು ರಿಜಿಸ್ಟರ್ ಆಗಬಾರ್ದು, ಎಲ್ಲ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೆ ಸೂಚನೆ ಕೊಡಬೇಕು ಅಂತೇಳಿ ಎರಡು ಸಾವಿರದ ಆರಕ್ಕೆ ಕೊನೆ ಕೊನೆಗಾಣಿಸ್ತೆ. ಅದಕ್ಕೆ ಈ ಎಚ್ ಎಮ್ ಟಿಯ ಐನೂರ ತೊಂಬತ್ತೊಂಬತ್ತು ಎಕರೆ ಜಮೀನೇನಿದೆ, ಈ ಭೂಮಿಯನ್ನು ಪುಕ್ಕಟ್ಟೆ ಕೊಟ್ಟಿಲ್ಲ. ಗ್ರ್ಯಾಂಟೆಡ್ ಲ್ಯಾಂಡು ನಾಲ್ಕು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಅಪ್ಸೆಟ್ ಪ್ರೈಸು ನಾಲ್ಕು ಲಕ್ಷದ ನಲವತ್ತು ಸಾವಿರ ಹಣ ಕಟ್ಟಿದ್ದಾರೆ. ಹೋಗಿ ಬಂದಾರಲ್ಲ ಬೆಂಗಳೂರು ನಗರ, ಎಂಥ ಎಂಥ ಸಿಟಿ ಮಾಡ್ತೀರಿ? Bad city, bad Bengaluru, brand Bengaluru.
ಬ್ರ್ಯಾಂಡ್ ಬೆಂಗಳೂರಾ? ನಾನೆಲ್ಲ ಬ್ಯಾಡ್ ಬೆಂಗಳೂರು ಅಂತ ಅನ್ಕೊಂಡೆ.
ಇತ್ತ ಕುಮಾರಸ್ವಾಮಿ ಆರೋಪಕ್ಕೆ ಅರಣ್ಯ ಸಚಿವ Eshwar Khandre ತಿರುಗೇಟು ನೀಡಿದ್ದಾರೆ.
ನೂರ ಅರವತ್ತು ಎಕರೆ ಹನ್ನೊಂದು ಗುಂಟೆ ಮಾರಾಟ ಮಾಡಿದ್ದು ಮೂರ್ನೂರ ಹದಿಮೂರು ಕೋಟಿ ಅರವತ್ತೈದು ಲಕ್ಷ ಐವತ್ತೆರಡು ಸಾವಿರ ಆರುನೂರ ಎಂಬತ್ತೊಂದು ರೂಪಾಯಿ ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಆರರವರೆಗೆ, ಎರಡು ಸಾವಿರ ಆರಕ್ಕೂ ಆಗಿದೆ. ಅಂಥದ್ದು ಅಲ್ಲಿ ಇದ್ದಂಥ ಜಮೀನೇನಿದೆ, ಸಾವಿರಾರು ಕೋಟಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಜಮೀನಿದೆ. ಆ ಜಮೀನು ನಾವು ಮಾರಾಟ ಮಾಡ್ತೀವಿ, ಮಾರಾಟ ಮಾಡಿ ನಾವು ನಾವು ನಡೆಸ್ತೀವಿ ಅಂತೇಳಿ ಹೇಳಿದರೆ ಇದು ನ್ಯಾಯನ? ಇದು ಅರಣ್ಯ ಇಲಾಖೆ ಜಮೀನು, ರಾಜ್ಯ ಸರ್ಕಾರದ ಜಮೀನು. ಈ ಲ್ಯಾಂಡ್ ಏನಿದೆ ಅದು ಲ್ಯಾಂಡ್ ಅವರೇ ಖುದ್ದಾಗಿ ಮಾನ್ಯ ಕುಮಾರಸ್ವಾಮಿಯವರು ಪ್ರಕೃತಿ ಪರಿಸರ ಪದ ಹಿತದೃಷ್ಟಿಯಿಂದ ಅರಣ್ಯ ಇಲಾಖೆಗೆ ವಾಪಸ್ ಕೊಡಬೇಕು. ಅರಣ್ಯ ಇಲಾಖೆಗೆ ಇವತ್ತು ಮರುವಶ ಪಡಿಸ್ಕೊಳ್ಳುವಂಥದ್ದು ಅಥವಾ ವಾಪಸ್ ಪಡೆದುಕೊಳ್ಳಿಕ್ಕೆ ಕಾನೂನು ರೀತಿಯ ಕ್ರಮ ನಮ್ಮ ಇಲಾಖೆ ಜರುಗಿಸ್ತದೆ.
HMT ಜಮೀನು ಈಗ ವಿವಾದದ ಕಿಡಿ ಹೊತ್ತಿಸಿದೆ. ಐನೂರ ತೊಂಬತ್ತೊಂಬತ್ತರ ಪೈಕಿ ಇನ್ನೂರು ಎಕರೆ ಮಾರಾಟವಾಗಿರೋದಂತೂ ಪಕ್ಕ. ಇನ್ನುಳಿದ ಇನ್ನೂರ ಎಂಬತ್ತೊಂದು ಎಕರೆ ಕಬಳಿಸೋ ಪ್ರಯತ್ನವಾಗ್ತಿದೆಯಾ, ಇಲ್ಲವೇ ಕೈಗಾರಿಕಾ ಅಭಿವೃದ್ಧಿ ಉದ್ದೇಶನ, ಅಥವಾ ಅದು Forest ಜಾಗನ ಅನ್ನೋದು ತನಿಖೆಯಿಂದ ಹೊರಬರಬೇಕಿದೆ. ಸದ್ಯ ಕುಮಾರಸ್ವಾಮಿ, Eshwar Khandre ನಡುವೆ HMT ವಾರ್ ಆರಂಭವಾಗಿದ್ದು ಮುಂದೆ ಯಾವ ಸ್ವರೂಪ ಪಡೆಯುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. Sunil, T V nine, Bengaluru.